Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಕನಸಲ್ಲಿ ನಾವು ಗುಹೆಯನ್ನ ನೋಡಿದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಗುಹೆಗಳ ಬಗ್ಗೆ ಕನಸು ಕಾಣುವುದು ಅಂದ್ರೆ ಅದು ಉತ್ತಮ ಶಕುನ. ಇನ್ನು ಕನಸು ಅಂದ್ರೆ ಬದಲಾವಣೆ ಮತ್ತು ಬೆಳವಣಿಗೆ ಸಮಯ ಅಂತ ಅರ್ಥ. ಇನ್ನು ನೀವು ಹಳೆಯ ವಿಧಾನಗಳನ್ನ ತ್ಯಜಿಸಿ ಹೊಸ ವಿಧಾನಗಳನ್ನ ನಿಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳುತ್ತೀರಾ ಅಂತ ಅರ್ಥ. ಇನ್ನು ಗುಹೆಗಳ ಬಗ್ಗೆ ಕನಸು ಅಂದ್ರೆ ಅಪರಿಚಿತರ ಭಯ ಅಥವಾ ನಿಮ್ಮ ಸ್ವಂತ ನೆರಳನ್ನ ಎದುರಿಸುವ ಭಯ ಅಂತ ಹೇಳ್ಬೋದು. ಇನ್ನು ಗುಹೆಗಳ ಕನಸು ಅಂದ್ರೆ ಹೊರಗಿನ ಪ್ರಪಂಚದಿಂದ ರಕ್ಷಣೆಯ ಅಗತ್ಯವನ್ನ ಕೂಡ ಸೂಚಿಸುತ್ತೆ. ಇನ್ನು ಇದು ಹಿಮ್ಮೆಟ್ಟಿಸುವ ಮತ್ತು ನಿಮ್ಮನ್ನ ಪುನಃ ರೀಚಾರ್ಜ್ ಮಾಡಿಕೊಳ್ಳುವಂತಹ ಸ್ಥಳ ಅಂತ ಹೇಳ್ಬೋದು. ಇನ್ನು ಇದು ಗರ್ಭಾಶಯಕ್ಕೆ ಮರಳಿದಂತಹ ಸುರಕ್ಷಿತ ಸ್ಥಳ ಅಥವಾ ನಿಮ್ಮಲ್ಲಿರುವ ಸುರಕ್ಷಿತ ಭಾವನೆ ಅಂತ ಕೂಡ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಗುಹೆಗಳ ಬಗ್ಗೆ ಕನಸು ಅಂದ್ರೆ ಅವುಗಳ ವಿಭಿನ್ನ ಅರ್ಥವನ್ನ ತಿಳಿಯೋಣ. ಮೊದಲನೇದಾಗಿ ಆಂತರಿಕ ಸ್ವಯಂ ಪರಿಶೋಧನೆ. ಗುಹೆಗಳನ್ನು ಸಾಮಾನ್ಯವಾಗಿ ಸೂಕ್ತ ಮನಸ್ಸಿನ ಅಥವಾ ಒಬ್ಬರ ಮನಸ್ಸಿನ ಆಳವಾದ ಸಂಕೇತವಾಗಿ ನೋಡಲಾಗುತ್ತೆ. ಅಂದ್ರೆ ಗುಹೆಗಳ ಕನಸು ಅಂದ್ರೆ ಸ್ವಯಂ ಶೋಧನೆ, ಆತ್ಮಾವಲೋಕನ ಅಥವಾ ನಿಮ್ಮ ಅಂತರಂಗದ ಪ್ರಯಾಣದ ಬಯಕೆಯನ್ನ ಇದು ಸೂಚಿಸುತ್ತೆ. ಎರಡನೆಯದಾಗಿ ಭದ್ರತೆ ಮತ್ತು ಹಿಮ್ಮೆಟ್ಟುವಿಕೆ. ಇನ್ನು ಗುಹೆಗಳು ಸುರಕ್ಷತೆ ಮತ್ತು ಹಿಮ್ಮೆಟ್ಟುವಿಕೆಯ ಸ್ಥಳವನ್ನ ಪ್ರತಿನಿಧಿಸಬಹುದು. ಗುಹೆಗಳ ಕನಸುಗಳು ಭದ್ರತೆಯ ಅಗತ್ಯವನ್ನ ಸೂಚಿಸುತ್ತೆ ಅಥವಾ ನಿಮ್ಮ ಎಚ್ಚರಗೊಳ್ಳುವ ಜೀವನದಲ್ಲಿ ಸವಾಲುಗಳು ಅಥವಾ ಒತ್ತಡಗಳಿಂದ ಹಿಂದೆ ಸರಿಯುವ ಬಯಕೆಯನ್ನ ಕೂಡ ಸೂಚಿಸ್ತಾ ಇರಬಹುದು. ಮೂರನೆಯದಾಗಿ ಭಯ ಅಥವಾ ಅಜ್ಞಾತ. ಗುಹೆಗಳು ಕತ್ತಲೆಯಾಗಿರುತ್ತೆ ಮತ್ತು ನಿಗೂಢವಾಗಿರುತ್ತೆ ಮತ್ತು ಅವುಗಳ ಬಗ್ಗೆ ಕನಸು ಕಾಣುವುದು ಅಪರಿಚಿತರ ಅಥವಾ ಬಗೆಹರಿಯದ ಸಮಸ್ಯೆಗಳ ಭಯವನ್ನ ಕೂಡ ಸಂಕೇತಿಸುತ್ತೆ. ಇದು ನಿಮ್ಮ ಭಯವನ್ನ ಎದುರಿಸಲು ಮತ್ತು ಜಯಿಸಲು ನಿಮಗೆ ಒಂದು ಕರೆ ಅಂತಾನೆ ಹೇಳ್ಬಹುದು. ನಾಲ್ಕನೆಯದಾಗಿ ರೂಪಾಂತರ. ವಿವಿಧ ಸಂಸ್ಕೃತಿಗಳಲ್ಲಿ ಗುಹೆಗಳು ರೂಪಾಂತರ ಮತ್ತು ಪುನರ್ಜನ್ಮದೊಂದಿಗೆ ಸಂಬಂಧವನ್ನ ಹೊಂದಿದೆ. ಇನ್ನು ಗುಹೆಗಳ ಕನಸು ನಿಮ್ಮ ಜೀವನದಲ್ಲಿ ವೈಯಕ್ತಿಕ ಬೆಳವಣಿಗೆ, ಬದಲಾವಣೆ ಅಥವಾ ಪರಿವರ್ತನೆಯ ಅವಧಿಯನ್ನ ಕೂಡ ಸೂಚಿಸ್ತಾ ಇರಬಹುದು. ಐದನೆಯದಾಗಿ ನಿಮ್ಮ ಗುಪ್ತ ಅಂಶಗಳು. ಗುಹೆಗಳು ಸಾಮಾನ್ಯವಾಗಿ ಗುಪ್ತ ಅಥವಾ ಅನ್ವೇಷಿಸದ ಭಾಗಗಳೊಂದಿಗೆ ಸಂಬಂಧವನ್ನ ಹೊಂದಿದೆ. ಗುಹೆಗಳ ಕನಸು ನಿಮ್ಮ ವೈಯಕ್ತಿಕ ಅಥವಾ ನೀವು ತಪ್ಪಿಸುತ್ತಿರುವ ಭಾವನೆಗಳ ಅಂಶಗಳನ್ನ ಎದುರಿಸಲು ಮತ್ತು ಅವುಗಳನ್ನ ಅರ್ಥ ಮಾಡಿಕೊಳ್ಳುವ ಅಗತ್ಯವನ್ನ ಕೂಡ ಸೂಚಿಸ್ತಾ ಇರಬಹುದು. ಆರನೆಯದಾಗಿ ಅಡಗಿಕೊಳ್ಳುವುದು ಅಥವಾ ಆಶ್ರಯ ಪಡೆಯುವುದು. ನಿಮ್ಮ ಕನಸಲ್ಲಿ ನೀವು ಗುಹೆಯಲ್ಲಿ ಅಡಗಿಕೊಂಡಿದ್ರೆ ಇದು ಒಂದು ನಿರ್ದಿಷ್ಟ ಸನ್ನಿವೇಶ ಅಥವಾ ಸಂಬಂಧದಿಂದ ತಪ್ಪಿಸಿಕೊಳ್ಳುವ ಅಥವಾ ಆಶ್ರಯ ಪಡೆಯುವ ಅಗತ್ಯವನ್ನ ಕೂಡ ಸೂಚಿಸ್ತಾ ಇರಬಹುದು. ಏಳನೆಯದಾಗಿ ಆಧ್ಯಾತ್ಮಿಕ ಸಂಕೇತ. ಇನ್ನು ಕೆಲವು ಆಧ್ಯಾತ್ಮಿಕ ಸಂಪ್ರದಾಯಗಳಲ್ಲಿ ಗುಹೆಗಳನ್ನ ಪವಿತ್ರ ಅಂತ ಭಾವಿಸಲಾಗುತ್ತೆ ಮತ್ತು ಅವುಗಳು ಧ್ಯಾನದ ಸ್ಥಳ ಅಂತ ಪರಿಗಣಿಸಲಾಗುತ್ತೆ. ಗುಹೆಗಳ ಕನಸು ಆಧ್ಯಾತ್ಮಿಕ ಮಹತ್ವವನ್ನ ತೋರಿಸ್ತಾ ಇರ್ಬೋದು. ಇದು ದೈವಿಕ ಸಂಪರ್ಕವನ್ನ ಕೂಡ ಸೂಚಿಸ್ತಾ ಇರ್ಬೋದು.
ಏಳನೆಯದಾಗಿ ನೀರು ಅಥವಾ ಇತರ ಅಂಶಗಳ ಉಪಸ್ಥಿತಿ. ಇನ್ನು ನೀವು ಗುಹೆಯಲ್ಲಿ ಕನಸನ್ನ ಕಾಣುವುದು ಮತ್ತು ಆ ಗುಹೆಯಲ್ಲಿ ನೀರು ಇದೆ ಅಥವಾ ಬೆಂಕಿ ಇದೆ ಅಂತ ನೀವು ಕಾಣುವುದು ಅಂದ್ರೆ ಇದು ನಿಮ್ಮ ಭಾವನೆಗಳನ್ನ ಸಂಕೇತಿಸುತ್ತೆ. ಅಂದ್ರೆ ನೀರನ್ನ ಕನಸಲ್ಲಿ ನೋಡುವುದು ಅಂದ್ರೆ ಇದು ಭಾವನೆಗಳನ್ನ ಸಂಕೇತಿಸುತ್ತೆ. ಆದ್ರೆ ಬೆಂಕಿ ಉತ್ಸಾಹ ಅಥವಾ ರೂಪಾಂತರವನ್ನ ಸಂಕೇತಿಸುತ್ತೆ. ಈ ಅಂಶಗಳ ಉಪಸ್ಥಿತಿಯು ನಿಮ್ಮ ಕನಸಿಗೆ ಮತ್ತಷ್ಟು ಅರ್ಥವನ್ನ ನೀಡುತ್ತೆ ಅಂತಾನೆ ಹೇಳ್ಬಹುದು.